ನಮಸ್ತೆ my dear friends, my dear gods and my dear masters. ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿ ಅವರಿಗೆ ಪಾದಾಭಿವಂದನೆಗಳು. ಇವತ್ತು ಧ್ಯಾನ 365 276ನೇ ಸೆಷನ್. ಧ್ಯಾನ ಸಿಗೋದೇ ದೊಡ್ಡ ಭಾಗ್ಯ, ಅದರಲ್ಲಿ ಇಷ್ಟೊಂದು ಮಾಸ್ಟರ್ಸ್ ಜೊತೆ ನಾವು ಮಾಡೋದು ಮಹಾಭಾಗ್ಯ. ಧ್ಯಾನ ಮಾಡ್ತಾ ಇರೋ ಪ್ರತಿಯೊಬ್ಬರು ಮನಸ್ಸನ್ನು ಶೂನ್ಯವಾಗಿ ಶುದ್ಧವಾಗಿ ಇಟ್ಕೋಬೇಕು. ಬರೀ ಈ 40 ನಿಮಿಷ ಮಾತ್ರ ಅಲ್ಲ, 24 ಗಂಟೆ ವಿಶ್ವಶಕ್ತಿ ಅನ್ನೋದು ನಮ್ಮೊಳಗೆ ಪ್ರವಹಿಸಬೇಕು ಅಂದರೆ ಅದಕ್ಕೆ ದಾರಿ ಒಂದೇ, ಒಂದು ಆಲೋಚನೆ ಇರಬಾರ್ದು. ಮನಸ್ಸು ಶುದ್ಧವಾಗಿ ಇದ್ದರೆ, ಶೂನ್ಯವಾಗಿದ್ದರೆ ಮಾತ್ರ ಎಷ್ಟೊಂದು ಶಕ್ತಿ 24 ಗಂಟೆ ನಾವು ತಗೋ. ಕಣ್ಣು ಮುಚ್ಕೊಂಡಿದ್ರೆ ಧ್ಯಾನ, ಕಣ್ ತೆಗೆದ್ರೆ ಮೈಂಡ್ಫುಲ್ನೆಸ್. ಯಾವುದೇ ವಿಷಯ ನಾವು ಮಾಡೋಕೆ ಮುಂಚೆ ನಮಗೆ 100% ಕ್ಲಾರಿಟಿ ಇರಬೇಕು. ಕೆಲವೊಂದು ಪ್ರಶ್ನೆಗಳು ಕೇಳಬೇಕು, ಬೇರೆಯೊಬ್ಬರನ್ನು ಕೇಳಬೇಕು, ನಮ್ಮನ್ನು ನಾವು ಕೇಳಬೇಕು. ಫಸ್ಟ್ ಏನು ಅಂದರೆ, ಯಾವುದೇ ಒಂದು ವಿಷಯ ನಾವು ಮಾಡ್ತಾ ಇದೆ ಅಂದ್ರೂ ಅದರ ಪರ್ಪಸ್ ಏನು, ಯಾವ ರೀಸನ್ಗೋಸ್ಕರ ಮಾಡ್ತಾ ಇದ್ದೀವಿ ಅನ್ನೋದು ತಿಳಿಸ್ಕೋಬೇಕು. ಎರಡನೇದು, ಪರ್ಪಸ್ ಗೊತ್ತಾದ ಮೇಲೆ ಯಾವಾಗ ಮಾಡಬೇಕು, ಇವಾಗನ ಇಲ್ಲಾಂದರೆ ನಾಳೆ ಮಾಡ್ಬೋದಾ, ನೆಕ್ಸ್ಟ್ ವೀಕ್ ಮಾಡ್ಬೋದಾ, ಪ್ರಯಾರಿಟೈಸ್ ಮಾಡು. ಮೂರನೇದು, ಆ ವಿಷಯ ಮಾಡೋಕ್ಕೆ ಶುರು ಮಾಡೋಕ್ಕೆ ಮುಂಚೆ ಎಷ್ಟು ಸಮಯ ಇದನ್ನು ನಾನು ಮಾಡ್ತೀನಿ, ಆ ಎಂಡ್ ಟೈಮ್ ಅನ್ನೋದು ನಮ್ಗೆ ಗೊತ್ತ. ನಾಲ್ಕನೇದು, ಒಂದು ವಿಷಯದಲ್ಲಿ ನಾವು ಫೋಕಸ್ ಮಾಡಿದ್ರೆ ಬೇರೆ ಒಂದು ವಿಷಯ ಬಗ್ಗೆ ಮಾತಾಡಬಾರದು, ಕೇಳಬಾರದು, ನೋಡಬಾರದು, ಆಲೋಚಿಸಬಾರದು. ಇಷ್ಟೊಂದು ಚೆನ್ನಾಗಿ ನೀವು ಪ್ಲ್ಯಾನಿಂಗ್ ಮಾಡಿಕೊಂಡಿದ್ರೆ ಮಾತ್ರ ನಿಮ್ಮ ಮೈಂಡು ತುಂಬ ಆರ್ಗನೈಸ್ಡ್ ಆಗಿರುತ್ತೆ. ಎರಡಿದೆ, ಒಂದು ಕಾಡು ಅಂದರೆ ಫಾರೆಸ್ಟು, ಇನ್ನೊಂದು ಫೀಲ್ಡ್ಸ್. ಎರಡು ನೇಚರೇ, ಎರಡಲ್ಲಿನೂ ಪ್ಲಾಂಟ್ಸು ಟ್ರೀಸ್ ಇದೆ. ಆದರೆ ಒಂದು ಫಾರೆಸ್ಟ್ ಅನ್ನೋದು ತಾನಾಗಿ ತಾನು ಓನಾಗಿ ಅದು ಗ್ರೋ ಆಗ್ತಾ ಹೋಗುತ್ತದೆ. ಬಟ್ ಒಂದು ಫೀಲ್ಡ್ ಅನ್ನೋದು ಪ್ಲ್ಯಾನ್ ಮಾಡಿ ಒಬ್ಬ ರೈತ ಮಾಡ್ತಾನೆ. ಆ ಫೀಲ್ಡಿಂದ ನಮಗೆ ಬರೋ ಈಲ್ಡು ಜಾಸ್ತಿ, ಅದು ಎಲ್ಲರಿಗೂ ಉಪಯೋಗ ಇದೆ, ಫಾರೆಸ್ಟಿಂದನೂ ಉಪಯೋಗ ಇದೆ. ಬಟ್ ಒಂದು ಆರ್ಗನೈಸ್ಡ್ ಆಗಿ ನಾವು ಮಾಡಿದರೆ ಎಷ್ಟೋ ವಿಷಯ ನಾವು ಕಲಿಬೋದು, ತಗೋಬೋದು. ಮೈಂಡು ಆ ಥರನೇ ಇರುತ್ತೆ. ಅದನ್ನು ನಾವು ಬಿಟ್ಟರೆ ಅದು ಏನು ಬೇಕಂದರೆ ಅದು ಮಾಡುತ್ತದೆ, ಏನು ಬೇಕಂದರೆ ಅದು ಕೇಳುತ್ತದೆ. ಈ ಮೈಂಡ್ಫುಲ್ನೆಸ್ ಅನ್ನೋದು ಒಂದು ಜನ್ಮ ತಗೊಳ್ಳುತ್ತದೆ, ಅಷ್ಟೊಂದು ಸುಲಭ ಅಲ್ಲ. ಆದರೆ ಅಭ್ಯಾಸದಿಂದ ಅದು ಸಾಧ್ಯ ಆಗುತ್ತದೆ. ಈಗ ಈ 10 ನಿಮಿಷ ನಾನು ಮಾತಾಡ್ತಾ ಇದ್ದೀನಿ, ಒಂದು ಸೆಷನ್ ಕೊಡ್ತಾ ಇದ್ದೀನಿ ಅಂದರೆ, ಈ ಇಡೀ ಪ್ರಪಂಚದಲ್ಲಿ ಬೇರೆ ಯಾವ ಒಂದು ವಿಷಯ ನನಗೆ ಇಲ್ಲ, ಹೋಗಲ್ಲ, ಅದರ ಬಗ್ಗೆ ನನಗೆ ದೃಷ್ಟಿ ಇಲ್ಲ. ಬರೀ 10 ನಿಮಿಷ ಆ ಸೆಷನ್, 40 ನಿಮಿಷ ಧ್ಯಾನ ಮಾಡೋ ಸಮಯ ನಾನು ಶ್ವಾಸವನ್ನು ಗಮನಿಸ್ತೀನಿ. ಅನುಭವ ಬಂದರೆ ಅನುಭವ ನೋಡ್ತೀನಿ ಅಷ್ಟೆ. ಏನೇ ನಾವು ಮಾಡೋಕ್ಕೆ ಮುಂಚೆ ಯಾವ ರೀಸನ್ಗೋಸ್ಕರ ನಾವು ಮಾಡ್ತಾ ಇದ್ದೀವಿ, ಆ ಪರ್ಪಸ್ ಒಂದು ನಮಗೆ ಗೊತ್ತಾಗಬೇಕು. ಯಾವಾಗ ಅದು ನಮಗೆ ಅವೇರ್ನೆಸ್ ಇದೆಯೋ, ಅದು ಯಾವುದು ಇಂಪಾರ್ಟೆಂಟು, ಎಷ್ಟು ಸಮಯ ನಾವು ಮಾಡಬೇಕನ್ನ ಕ್ಯಾಲ್ಕುಲೇಷನ್ ಇರುತ್ತದೋ, ನಿಮ್ಮ ಮನಸ್ಸು ಬರೀ ಕೆಲಸಗಳಿಗೆ ಮಾತ್ರ ಅಲ್ಲ, ಧ್ಯಾನ ಮಾಡೋ ಸಮಯನೂ ತುಂಬ ನಿಮಗೆ ಕೋಆಪ್ರೇಟ್ ಮಾಡುತ್ತೆ. ಇದು ಪ್ರತಿ ದಿವಸ ಮಾಡಬೇಕು, ಪ್ಲ್ಯಾನ್ ಮಾಡಲೇಬೇಕು. ಪ್ರತಿ ದಿವಸ ಎದ್ದಿನ ತಕ್ಷಣ ನಾವು ರನ್ನಿಂಗ್ ರೇಸಲ್ಲಿ ಇರಬಾರ್ದು. ಜೀವನದಲ್ಲಿ ತುಂಬ ಡಿಮ್ಯಾಂಡ್ಸ್ ಬರುತ್ತೆ, ಕುಟುಂಬದಿಂದ, ಶರೀರಕ್ಕೆ, ಸೊಸೈಟಿಯಿಂದ, ಆಫೀಸು, ಬಿಸ್ನೆಸ್ಸು, ತುಂಬ ಡಿಮ್ಯಾಂಡ್ಸು ಎದ್ದಿನ ತಕ್ಷಣ ಇರುತ್ತದೆ. ಮುಂಚೆನೇ ನಾವು ಎದ್ದಿ ಪ್ಲ್ಯಾನ್ ಮಾಡ್ಕೋಬೇಕು, ನಿಧಾನವಾಗಿ ಫೋಕಸ್ ಮಾಡಬೇಕು. ಆವಾಗ ತೃಪ್ತಿಯಿಂದ ಜೀವಿಸ್ಬೋದು, ಎನರ್ಜಿಯಿಂದ ಜೀವಿಸ್ಬೋದು. ಯಾವ ವಿಷಯ ನಾವು ಮಾಡಬೇಕಂದ್ರೂ ನಮಗೆ ಶಾಂತಿ, ಶಕ್ತಿ ಎರಡೂ ಇರಬೇಕು. ಆವಾಗ ಇಡೀ ದಿವಸ ನಮಗೆ ಫ್ರೂಟ್ಫುಲ್ ಆಗಿ ಇರುತ್ತೆ. ಯಾವುದೇ ಒಂದು ಡೌಟ್ ಇದ್ದರೆ ನಿಮ್ಮೊಳಗೆ ನೀವು ಕೇಳಿ, ನಾನು ಯಾಕೆ ಇದು ಮಾಡ್ತಾ ಇದ್ದೀನಿ, ಎಷ್ಟು ವರ್ಷ ಇದು ಮಾಡ್ತೀನಿ, ಇವಾಗ ಮಾಡಬೇಕಾ ಬೇಡವಾ, ಕ್ಲಾರಿಟಿ ಇರಬೇಕು. ಬೇರೆಯೊಬ್ಬರು ಒಂದು ಕೆಲಸ ನಿಮಗೆ ಕೊಡ್ತಾ ಇದ್ರೆ ಅಂದರೆ ಅವ್ರ ಹತ್ರ ನೀವು ಕೇಳಬೇಕು, what is the reason, what is the purpose, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು. ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿ ಪ್ರತಿಯೊಂದು ವಿಷಯ ಒಳಗೆ ನಾವು ಇದ್ದರೆ, ಬೇಕು ಅಂದರೆ ಅದು ಪೇಪರಲ್ಲಿ ಬರೆದುಕೊಳ್ಳಿ. ಓಕೆ, ಈ ಒಂದು ಕೆಲಸ ಕೊಟ್ಟಿದ್ರು, ಈ ಕೆಲಸ ಯಾಕೆ ಮಾಡಬೇಕು, ಎಷ್ಟು ದಿವಸ ಮಾಡಬೇಕು, ಇದರಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು, ಫಸ್ಟೇ ನೀವು ಕೇಳಿದರೆ ಅದು ನೀವು ಬರೆದು ಬಿಟ್ಟರೆ ಮೈಂಡ್ ಎಷ್ಟು ಕ್ಲಿಯರ್ ಆಗಿರುತ್ತೆ. 99% ನಾವು ಕ್ವಶನ್ಸ್ ಕೇಳಲ್ಲ. ಯಾರಾದೇನೋ ಹೇಳಿದ್ರೆ ಸ್ಟಾರ್ಟ್ ಮಾಡ್ತೀವಿ. ಸ್ವಲ್ಪ ಹೊತ್ತು ಮೇಲೆ, ಸ್ವಲ್ಪ ದಿವಸ ಆದಮೇಲೆ, ಸ್ವಲ್ಪ ತಿಂಗಳು ವರ್ಷ ಆದಮೇಲೆ ಆವಾಗ ಡೌಟ್ಸ್ ಬರುತ್ತೆ. ಇನಿಷಿಯಲ್ ಆಗಿ ಒಂದು ವಿಷಯ ಶುರು ಮಾಡೋಕ್ಕೆ ಮುಂಚೆ ನೀವು ಕರೆಕ್ಟ್ ಕ್ವಶನ್ಸ್ ಎಕ್ಸ್ಪ್ರೆಷನ್ ಮೂಲಕ ಕೇಳಬೇಕು. ಕೇಳೋಕೆ ಭಯ ಬಂದ್ರೂ ಪರವಾಗಿಲ್ಲ, ನೀವು ಕೇಳಬೇಕು, ನಿಧಾನವಾಗಿ ಕೇಳಬೇಕು, ಅರ್ಥ ಮಾಡ್ಕೋಬೇಕು. ಮಾಡ್ತಾ ಹೋಗಿ ಅದೇ ಬರುತ್ತೆ ಅಂದರೆ ಇಲ್ಲ, ಮೈಂಡನ್ನು ಬಿಡಬಾರದು, ಮೈಂಡನ್ನು ಆರ್ಗನೈಸ್ಡ್ ಆಗಿ ಇಟ್ಕೋಬೇಕು. ಅದು ಕ್ವಾಲಿಟಿ ಲೈಫ್ ಕೊಡುತ್ತದೆ. ಧ್ಯಾನಕ್ಕೆ ತುಂಬ ಉಪಯೋಗ. ಒಂದು ಶುರು ಮಾಡೋಕ್ಕೆ ಮುಂಚೆ ಯಾವ ರೀಸನ್ಗೋಸ್ಕರ ಮಾಡ್ತಾಯಿದ್ದೀವಿ, ಶುರು ಮಾಡ್ತಾ ಇದ್ದೀನಂದರೆ ಅದು ಇವಾಗ ಅವಶ್ಯಕತೆ ಇದೆಯಾ ಇಲ್ವಾ ನೋಡಬೇಕು. ಓಕೆ, ಶುರು ಮಾಡಿದ್ದೀನಿ ಅಂದರೆ ಇದು end date, end time, end minute ಎಷ್ಟು ತನಕ ನಾನು ಮಾಡಬೇಕು, ಈ ಮೂರು ಕ್ಯಾಲ್ಕುಲೇಷನ್ ಇರಬೇಕು ಪ್ರತಿಯೊಂದು ವಿಷಯ. ಆವಾಗ ಲೈಫ್ ನೀವು ಎಂಜಾಯ್ ಮಾಡ್ತೀರಿ. ಮೈಂಡು ಚೆನ್ನಾಗಿರಬೇಕು. ಯಾಕೆ ಮೈಂಡ್ ಚೆನ್ನಾಗಿರಬೇಕಂದ್ರೆ ಈ ಶರೀರ ಮನಸ್ಸು ಮೇಲೆ ತುಂಬ ಡಿಪೆಂಡ್ ಆಗುತ್ತದೆ.
ಈ ಶರೀರಕ್ಕೆ ಬರೋ ವ್ಯಾಧಿಗಳು ಸೈಕೋಸೊಮ್ಯಾಟಿಕ್. ಸೋಮ ಅಂದರೆ ಶರೀರ, ಸೈಕೋ ಅಂದರೆ ಮೈಂಡ್. ಮೈಂಡ್ ಚೆನ್ನಾಗಿದ್ರೇ ಶರೀರ ಚೆನ್ನಾಗಿರುತ್ತದೆ. ಶರೀರಕ್ಕೋಸ್ಕರ ನೀವು ಏನೇ ಮಾಡಿದ್ರೂ ಮೈಂಡ್ ಚೆನ್ನಾಗಿಲ್ಲ ಅಂದರೆ, ಮನಸ್ಸು ಚೆನ್ನಾಗಿಲ್ಲ ಅಂದರೆ ಶರೀರ ಚೆನ್ನಾಗಿರಲ್ಲ. ಶರೀರ ಚೆನ್ನಾಗಿಲ್ಲ ಅಂದರೆ ಮೈಂಡ್ ಕೆಟ್ಟೋಗುತ್ತದೆ. ಮೈಂಡ್ ಕೆಟ್ಟೋಗಿದೆ ಅಂದರೆ ಶರೀರನೂ ಕೆಟ್ಟೋಗುತ್ತೆ. ಇದು ನಮ್ಮ ಜವಾಬ್ದಾರಿ. ನಮ್ಮ ಮನಸ್ಸನ್ನು ನಾವು ಚೆನ್ನಾಗಿ ಇಟ್ಕೋಬೇಕು, ನಮ್ಮ ಶರೀರವನ್ನು ಚೆನ್ನಾಗಿ ಇಟ್ಕೋಬೇಕು. Thank you very much, my dear masters.